ಹಾಯ್ ಹಲೋ ನಮಸ್ಕಾರ, Kalashree praveena acharya YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೋಗ್ತಾ ಇರೋದು ಒಂದು ಮಣ್ಣಿನ ಗಣಪತಿಯ ತಯಾರಿಕಾ ಕೇಂದ್ರಕ್ಕೆ. ಇನ್ನೇನು ಕೆಲವೇ ದಿನಗಳಲ್ಲಿ Ganesh Chaturthi ಹತ್ತಿರ ಬರ್ತಾ ಇದೆ. ಸೊ ಹಾಗಾಗಿ ಮಣ್ಣಿನ ಗಣಪತಿಯನ್ನ ಯಾವ ರೀತಿಯಲ್ಲಿ ತಯಾರಿ ಮಾಡ್ತಾರೆ ಅಂತ ನಾವು ಹೋಗ್ತಾ ಇರೋದು ಸಮೀಪದ ಕೋಟಕ್ಕೆ. ನಾವು ಬಂದಿರುವಂತದ್ದು ಗಾಯತ್ರಿ ಆರ್ಟ್ಸ್. ಇಲ್ಲಿ ಮಣ್ಣಿನ ಗಣಪತಿಗಳನ್ನ ತಯಾರಿ ಮಾಡ್ತಾರೆ. ಯಾವ ರೀತಿಯಲ್ಲಿ ಮಣ್ಣಿನ ಗಣಪತಿಯನ್ನ ತಯಾರಿ ಮಾಡ್ತಾರೆ, ಹಾಗೆ ಎಷ್ಟು ಗಣಪತಿಗಳನ್ನ ಇಲ್ಲಿ ತಯಾರಿ ಮಾಡ್ತಾರೆ ಅಂತ ನೋಡೋಣ. ಇವತ್ತು ನಮ್ಮೊಂದಿಗೆ Vinay Aacharya Kota ಅವರಿದ್ದಾರೆ. ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡಿಕೊಳ್ತಾ ಇದ್ದೇವೆ. ನಮಸ್ಕಾರ ಸರ್.
ನಮಸ್ತೆ.
ಈ ಗಣಪತಿಯನ್ನ ಎಷ್ಟು ವರ್ಷಗಳಿಂದ ಮಾಡಲಿಕ್ಕೆ ಶುರು ಮಾಡಿದ್ದು?
Ganapathi ನಮ್ಮ ಅಪ್ಪ ನಲವತ್ತು ವರ್ಷದಿಂದ ಮಾಡ್ತಾಯಿದ್ರು. ನಾವೊಂದು ಈಗ ಒಂದು ಐದು ವರ್ಷದಿಂದ ನಾವು ಮಾಡ್ತಾಯಿದ್ದೇವೆ. ಅಪ್ಪ ಹೋದ್ರ ಮೇಲೆ.
ಹಾ,
ಅಪ್ಪನ ಹೆಸರು ಅನಂತ ಆಚಾರ್ ಅಂತ. ಅನಂತ ಆಚಾರ್ ಅವರು ಮೂವತ್ತು ನಲವತ್ತು ವರ್ಷದಿಂದ ಅವರೇ ಮಾಡ್ತಾಯಿದ್ರು. ಈಗ ಒಂದು ಐದು ವರ್ಷ ಆಯಿತು ಅವ್ರು ಹೋಗಿ. ಅವರದ್ದು ಅವ್ರ ನೆನಪಿಗೋಸ್ಕರ ಮಾಡ್ತಾಯಿದ್ದಾರೆ ಅಷ್ಟೇ Ganapathi.
ಮೊದಲು ನಿಮ್ಮ ತಂದೆ ಈ ಕಾರ್ಯದಲ್ಲಿ ತೊಡಗಿದ್ರು, ಈಗ ಅವರ ಮಗನಂತ ನೀವು ಈ ಕೆಲಸವನ್ನ ಮಾಡ್ತಾ ಇದ್ರಿ. ನೀವು ಮುಂಚೆ ಯಾವ ಉದ್ಯೋಗದಲ್ಲಿದ್ರಿ ಸರ್?
ನಾನು ಬೆಂಗಳೂರಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದೆ, ಬೆಂಗಳೂರು ಕುಣಿಗಲ್ಲಲ್ಲ, ತುಮಕೂರು ಹತ್ರ.
ಹ್ಮ್
ಇವಾಗ ಅಪ್ಪಂದು ಡೆತ್ ಆದ್ರ ಮೇಲೆ ಊರಿಗೆ ಬಂದಿರೋದು.
ಈ ವರ್ಷ ಎಷ್ಟು ಗಣಪತಿಗಳು ನಿಮಗೆ ಆರ್ಡರ್ ಇದೆ?
ಈ ವರ್ಷ ನೂರೈವತ್ತರ ಹತ್ರ ಹತ್ರ ಇದೆ.
ಹಾ,
ಯಾಕಂದರೆ ಇಲ್ಲಿ ನೂ ಐವತ್ತು Ganapathi ಜಾಸ್ತಿ ಮಾಡ್ತಾ ಇದ್ದಾರೆ ಐವತ್ತನೇ ವರ್ಷದ್ದು ಅಂತ.
ಓಕೆ.
ಆ ಐವತ್ತು Ganapathi ಸೇರಿ ಒಂದು ನೂರೈವತ್ತರ ಹತ್ರ.
ಅತಿ ದೊಡ್ಡ Ganapathi ಕೂಡ ಈ ವರ್ಷ ನೀವು ಮಾಡ್ತಾ ಇದ್ದೀರಾ?
ಹಾಂ, ಇಲ್ಲಿ ಕೋಟದ್ದೇ Ganapathi, ದೊಡ್ಡ Ganapathi, ದೊಡ್ಡ Ganapathi ಅಂತ ಫೇಮಸ್ ಇದೆ ಅದು.
ಹಾ ಹಾ, ನೀವು ಮಾಡ್ತೀರಾ.
ಅದನ್ನು ನಾವು ಮಾಡ್ತೇವೆ.
ಕೋಟದ ಪರಿಸರದಲ್ಲಿರುವಂಥ ಎಲ್ಲೇ ಗಣೇಶ ಹಬ್ಬ ಇದ್ರೂ ಅಲ್ಲಿಗೆ ಗಣಪತಿನ ನೀವು ಮಾಡಿಕೊಡ್ತೀರಾ.
ಹೌದು,
ಈಗ ಗಣಪತಿಯನ್ನ ಬಿಟ್ಟು ನೀವು ಬೇರೆ ಯಾವ ರೀತಿಯ ಕಲಾಕೃತಿಗಳನ್ನು ನೀವು ಮಾಡ್ತೀರಾ ಮಣ್ಣಿನಲ್ಲಿ?
ಮಣ್ಣಿನಲ್ಲಿ ಎಲ್ಲ ಆರ್ಟ್ ಮಾಡ್ತೇವೆ. ಮಣ್ಣಿನಲ್ಲಿ ಯಾವ ಥರ ಬೇಕಾದರೂ ಮಾಡಿಕೊಡ್ತೇವೆ.
ಈಗ ಶಾರದೋತ್ಸವಕ್ಕೆ ಬೇಕಾದರೆ ಶಾರದೆ ಮಾಡ್ತೀರಾ?
ಶಾರದೆ ವರ್ಷ ಹಾಂ ಶಾರದೆ ಮಾಡ್ತೇವೆ, ಒಂದು ಹನ್ನೆರಡು ಶಾರದೆ ಮಾಡ್ತೇವೆ.
ಹಾ,
ವರ್ಷ ಒಂದು ಹನ್ನೆರಡು ಹದಿಮೂರು ಶಾರದೆ ಇರುತ್ತೆ.
ದೊಡ್ಡ ದೊಡ್ಡ ಶಾರದಾ ಮೂರ್ತಿಗಳನ್ನು ಮಾಡ್ತೀರಾ.
ಹಾಂ, ದೊಡ್ಡ ದೊಡ್ಡ ಶಾರದೆ ಮಾಡ್ತೇವೆ.
ಓಕೆ. ನಿಮ್ಮೊಂದಿಗೆ ಎಷ್ಟು ಜನ ಈಗ ಈ ಗಣಪತಿಯನ್ನ ತಯಾರಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ?
ನಮ್ಮ ಜೊತೆ ಇನ್ನು ಮೂರು ಜನ ಇದ್ದಾರೆ ಹುಡುಗರು.
ಹಾ,
ಅವ್ರ ಅಪ್ಪನ ಜೊತೆನೇ ಇದ್ದವರು, ಈಗ ನನ್ನ ಜೊತೆ ಹೋಗಿ ಕೆಲಸ ಮಾಡ್ತಾರೆ.
ವರ್ಕ್ ಮಾಡ್ತಾ ಇದ್ದಾರೆ. ಓಕೆ.
ನಮ್ಮ ಹೆಸರು ಶಿವರಾಮ ಅಂತ.
ಓಕೆ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಾ?
ಒಂದು ಹದಿನೈದು ವರ್ಷ ಆಯಿತು, ಹದಿನೈದು ವರ್ಷದಿಂದ ಮಾಡ್ತಿದ್ದು.
ಹದಿನೈದು ವರ್ಷದಿಂದ.
ಅದ್ರ ಮೇಲೆ ಒಂದು ಹತ್ತು ವರ್ಷದಿಂದ ಅವರ ಅನಂತ ಆಚಾರ್ಯ ಅಂತ ನಮ್ಮ ಗುರುಗಳು,
ಹ್ಞೂ ಹಾಂ, ನಿಮ್ಮ ಗುರುಗಳು ಇವರ ತಂದೆ.
ಹಾಂ ಇವ್ರ ತಂದೆ, ಹತ್ತು ವರ್ಷದಿಂದ ಅವರೊಟ್ಟಿಗೆ ಮಾಡ್ತಿದ್ದೆ.
ಓಕೆ. ಹಾಂ,
ಅದೇ ಈಗ ಒಂದು ಐದು ವರ್ಷದಿಂದ ಅವ್ರ ಮಗ ವಿನಯ್ ಅಂತ ಅವರೊಟ್ಟಿಗೆ ಮಾಡ್ತಿದ್ದೆ.
ಇದೇ ಕೆಲಸದಲ್ಲಿ ನೀವು ತೊಡಗಿಕೊಂಡಿದ್ದೀರಾ ಅಥವಾ ಬೇರೆ ಕೆಲಸವನ್ನು ಮಾಡ್ತೀರಾ ನೀವು?
ಬೇರೆ ಎಲೆಕ್ಟ್ರಿಷಿಯನ್.
ಎಲೆಕ್ಟ್ರಿಷಿಯನ್.
ಹಾಂ ಹಾಂ ವೈ
ಹಾಗೆ ಈ ಬಿಡಿ ಭಾಗಗಳನ್ನು ನೀವು ತಯಾರಿಯನ್ನು ಮಾಡುವಂಥದ್ದಲ್ಲ.
ಹಾಂ ಹೌದು.
ನಿಮ್ಮ ಗುರುಗಳ ಕಾಲದಲ್ಲಿ ಈ ಕೆಲಸಗಳು ಕಷ್ಟಕರವಾಗ್ತಾ ಇತ್ತಾ ಹೇಗೆ?
ಅಂದರೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಅಂದರೆ ಎಲ್ಲ ಕೆಲಸವನ್ನು ಕೈಯಲ್ಲೇ ಮಾಡ್ತಿತ್ತು. ಈಗ ಮಿಷಿನೆಲ್ಲ ಬರೋಕ್ಕೋಗಿ ಮುಂಚೆ ಈ ಪೇಂಟಿಂಗ್ ಎಲ್ಲ ಬ್ರಷ್ ಎಲ್ಲ ಮಾಡ್ತಿತ್ತು, ಹಾಂ ಪೇಂಟಿಂಗ್ ಮಾಡ್ತಿತ್ತು ಮೊದಲು.
ಹಾಂ, ಬ್ರಷಲ್ಲಿ ನೀವು ಪೇಂಟಿಂಗನ್ನು ಮಾಡ್ತಾ ಇದ್ದೀರಾ? ಹಾಂ,
ಈಗ ಮಿಷಿನೆಲ್ಲ ಬರೋಕೆ ಸ್ಪ್ರೇಯಲ್ಲಿ ಮಾಡ್ತಿತ್ತು.
ಸರಿ ಸರಿ. ಈಗ ಗಣಪತಿಗಳನ್ನು ಬೇಗ ಬೇಗ ಮಾಡಿದ್ದೀರಾ?
Ganapathi ಗಳು ಹಾಂ ಬೇಗ ಬೇಗ ಮಾಡ್ತಿತ್ತು. ಸ್ವಲ್ಪ ಅಚ್ಚೆಲ್ಲ ಮಾಡಿಕೊಂಡು ಮೋಲ್ಡನ್ನು ನಾವೇ ರೆಡಿ ಮಾಡಿಕೊಂಡು,
ಓಕೆ. ಮೋಲ್ಡನ್ನು ಮೋಲ್ಡ್ Ganapathi ಕೂಡ ಮಾಡ್ತೀರಾ?
ಅಲ್ಲ ಮೋಲ್ಡಲ್ಲಿ Ganapathi ಅಲ್ಲ, ಈ ಕೈ ಇದ್ದಲ್ಲ ಮೋಲ್ಡಲ್ಲಿ ಸ್ವಲ್ಪ ನಾವೇ ರೆಡಿ ಮಾಡಿಕೊಂಡು ಸ್ವಲ್ಪ ಸುಲಭ ಕೆಲಸ ಮಾಡ್ಕೊಳ್ತೇವೆ.
ಹಾಂ ಹಾಂ. ಸರಿ, ವಿಭಿನ್ನ ರೀತಿಯ ಗಣಪತಿಗಳನ್ನು ಮಾಡಿಕೊಡಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ನೀವು ಈಗ ಮಾಡಿಕೊಡ್ತೀರಾ?
ಹಾಂ, ವಿಭಿನ್ನತೆ ಮಾಡಿ ಕೊಡ್ತೇವೆ, ಅವ್ರು ಹೇಳ್ದಾಗೆ ಮಾಡಿ ಕೊಡ್ತೇವೆ.
ಹ್ಞೂ. ಈಗ ಯಾವ ರೀತಿಯ ಸ್ಕೆಚ್ ಕೊಟ್ಟರು ನೀವು ಮಾಡಿಕೊಡ್ತೀರಾ?
ತೊಂದರೆ. ಹೌದು.
ಓಕೆ. ಗಣಪತಿಯನ್ನು ಮಣ್ಣಿನಲ್ಲಿ ಮಾಡುವಾಗ ಎಷ್ಟು ದಿನ ಬೇಕಾಗ್ತದೆ ಒಣಗಲಿಕ್ಕೆ? ಮತ್ತೆ ಅದರ ಹೊಟ್ಟೆ ಒಳಗೆ ಏನಾದರೂ ಇಡ್ತೀರಾ ಸರ್?
Ganapathi ಒಣಿಲಿಕ್ಕೆ ಒಂದು ವಾರ ಬೇಕಾಗತ್ತೆ.
ಹ್ಞೂ.
ಆ ಹೊಟ್ಟೆ ಒಳಗೆ ಏನು ಇಡಲ್ಲ, ಒಂಥರ ಮಡಿಕೆ ಥರನೇ ಇರುತ್ತೆ. ಮಡಿಕೆ ಥರನೇ ನಾವು ಕಟ್ಕೊಂಡು ಹೋಗ್ತೇವೆ. ಇದು ಫುಲ್ಲು ಹೋಲೋನೇ ಇರುತ್ತೆ, ಹೋಲೋ ಬ್ಲಾಕ್ ಥರನೇ ಇರುತ್ತೆ.
ಈ ಸುಂದರವಾದಂತಹ ಗಣಪತಿಗಳನ್ನು ಮಾಡಿ ಆದಮೇಲೆ ಇದಕ್ಕೆ ಬಣ್ಣವನ್ನು ಕೊಡ್ತಾರೆ, ಕೆಲವರು ಬಣ್ಣವನ್ನು ಕೊಡುವುದಿಲ್ಲ. ಇದಕ್ಕೆ ನಿಮ್ಮಲ್ಲಿ ಎಲ್ಲ Ganapathi ಕೂಡ ಬಣ್ಣವನ್ನು ಹಾಕ್ತೀರಾ?
Ganapathi ಕೆಲವರ ಕೆಲವುದೆಲ್ಲ ಬಣ್ಣ ಹಾಕ್ತೇವೆ, ಕೆಲವುದೆಲ್ಲ ಹಾಗೆ ಇರುತ್ತೆ, ಮಣ್ಣಿನ ಥರನೇ ಇರುತ್ತೆ.
ಓಕೆ,
ನಾರ್ಮಲ್ ಬಣ್ಣನೇ ಹಾಕೋದು, ಏನು ಆಯಿಲ್ ಪೇಂಟ್ ಏನು ಹಾಕಲ್ಲ, ನಾರ್ಮಲ್ ಬಣ್ಣ. ಇದು ನೀರಲ್ಲಿ ಕರಗದೆ ಆ ಥರನೇ ಹಾಕ್ತೇವೆ.
ಬಣ್ಣವನ್ನು ಹಾಕ್ತೀರಾ? Okay okay.
ಗಣಪತಿಯನ್ನು ಮಾಡುವಾಗ ಮಣ್ಣಿಗೆ ಹತ್ತಿಗಳನ್ನೆಲ್ಲ ಬಳಸ್ತಾರೆ ಸರ್?
ಕೆಲವು ಕಡೆ ಮಾಡ್ತಾರೆ, ನಾವು ಆ ಥರ ಏನೂ ಮಾಡಲ್ಲ.
ಹ್ಞೂ,
ನಮ್ಮದು ಪ್ಯೂರ್ ಮಣ್ಣೇ ಇರುತ್ತೆ, ಏನು ಬೇರೆ ಏನೂ ಇರಲ್ಲ. ಫುಲ್ ಮಣ್ಣೆ, ಮಣ್ಣಿನಲ್ಲೇ ಏನಾಗುತ್ತೆ, ಮಿಕ್ಸಿಂಗು ಏನೂ ಇರಲ್ಲ.
ಬರೀ ಮಣ್ಣಿನಲ್ಲೇ ನೀವು ಗಣಪತಿಯನ್ನು ಮಾಡಿಕೊಡ್ತೀರಾ? ಓಕೆ. ಈ ಗಣಪತಿಗಳನ್ನೆಲ್ಲ ಆದ ಮೇಲೆ ಇದನ್ನು ತೆಗೆದುಕೊಂಡು ಹೋಗಲಿಕ್ಕೆ ಬರ್ತಾರಲ್ಲ, ಆವಾಗ ಯಾವ ರೀತಿ ಪದ್ಧತಿಯಲ್ಲಿ ನೀವು ಇದನ್ನು ಕೊಡ್ತೀರಾ? ದೃಷ್ಟಿ ಕೊಡುವಂಥ ಪದ್ಧತಿ ಇರ್ತದಲ್ಲ.
ನಮ್ಮದು ದೃಷ್ಟಿ ಲಾಸ್ಟಿಗೆ ಒಂದು ದೃಷ್ಟಿ ಕೊಡ್ತೇವೆ. ಆಲ್ಮೋಸ್ಟ್ ಎಲ್ಲ ಫಿನಿಶ್ ಆಗಿರುತ್ತೆ. ಒಂದು ದೃಷ್ಟಿ ಒಂದು ಕೊಟ್ಟು ಅವರಿಗೆ ಕಾಯಿ, ಅಕ್ಕಿ, ವೀಳ್ಯದೆಲೆ ಆ ಥರ ಕೊಟ್ಟು ಹೋಗ್ತಾರೆ.
ಹ್ಞೂ. ಈಗ ಒಂದು ಗಣಪತಿಗೆ ಎಷ್ಟು ಬೆಲೆ ಬೀಳ್ತದೆ ಸರ್?
ಚಿಕ್ಕದಕ್ಕೆಲ್ಲ ಒಂದು ಮೂರುವರೆ ಮೂರು ಸ್ಟಾರ್ಟ್ ಆಗುತ್ತೆ.
ಮೂರುವರೆಯಿಂದ ಸ್ಟಾರ್ಟ್ ಆಗ್ತದೆ, ಮತ್ತು ಡಿಸೈನ್ಸ್ ಮೇಲೆಲ್ಲ ಡಿಪೆಂಡ್ ಆಗುತ್ತಾ?
ಡಿಸೈನ್ಸ್ ಜಾಸ್ತಿ ಆದರೆ ಜಾಸ್ತಿ ಆಗುತ್ತೆ. ನಾರ್ಮಲ್ Ganapathi ಮೂರುವರೆ ಮೂರು ಅಷ್ಟೆ.
ಓಕೆ. ಈಗ ಒಂದು ಸಣ್ಣ ಗಣಪತಿ ಮಾಡಲಿಕ್ಕೆ ಒಂದು ಎಷ್ಟು ದಿನ ಬೇಕು ನಿಮಗೆ?
ಸಣ್ಣ Ganapathi ಒಂದು ತ್ರೀ ಡೇಸ್. ಅಂದರೆ ನಾವು ಜಾಸ್ತಿ ಮಾಡಿದಾಗೂ ನಮ್ಮ ಟೈಮ್ ಉಳೀತದೆ. ಒಂದೊಂದು ಮಾಡಿದ್ರೆ ಒಂದು ಮೂರು ದಿವಸ ಬೇಕೇ ಬೇಕು.
ಬೇಕೆ. ಓಕೆ,
ಒಂದು Ganapathi ಮೂರು ದಿವಸ ತೊಗೊಂಡೇ ತೊಗೊಂತೀವಿ.
ಸರಿ. ಇವರು Ganapathi ಮಾತ್ರವಲ್ಲ, ಶಾರದೋತ್ಸವ ಸಮಯದಲ್ಲಿ ಕೂಡ ಶಾರದಾ ಮೂರ್ತಿಯನ್ನು ಮಾಡ್ತಾರೆ. ಬಿಟ್ಟು ಈ ರೀತಿಯಾದಂಥ ಕಲಾಕೃತಿಗಳನ್ನು ನೀವು ಮಾಡಿಕೊಡ್ತೀರಾ?
Ganapathi ಯನ್ನು ಹಾಗೆ. ಹೌದು, Ganapathi ಆದ್ರ ಮೇಲೆ ಕೆಲಸ ಬೇಕಲ್ಲ, ಅದಕ್ಕೆ ಮಾಡ್ತಾ ಇದ್ದೇವೆ ಅಷ್ಟೆ.
ಹ್ಞೂ. ಓಕೆ ವೀಕ್ಷಕರೇ, ಇವರು ಮಣ್ಣಿನ ಗಣಪತಿಯನ್ನು ಮಾಡ್ತಾರೆ, ಶಾರದಾ ಮೂರ್ತಿಗಳನ್ನು ಮಾಡ್ತಾರೆ, ಹಾಗೆ ವಿವಿಧ ರೀತಿಯ ಸ್ಮರಣಿಕೆಯನ್ನು ಕೂಡ ಮಾಡ್ತಾರೆ. ನಿಮಗೆ ಯಾವುದೇ ರೀತಿಯ ಸ್ಮರಣಿಕೆಗಳನ್ನು ಬೇಕಾದರೆ ಇವರನ್ನು ಕೂಡ ಸಂಪರ್ಕಿಸಬಹುದು. ಇವರ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಿಗೆ ಹಾಕಿರ್ತೇನೆ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಧನ್ಯವಾದ.